ಬಾಗಲಕೋಟೆ ಜಿಲ್ಲೆದೊಳಗೆ ಸಕ್ಕರೆ ಕಾರ್ಖಾನೆ ಆಗುವಂಥ ಮೋಸಗಳು ರೈತರ ಕಬ್ಬು ಬೆಳೆಗಾರರಿಗೆ ನೇರವಾಗಿ ಇವತ್ತು ರೈತರು ಭಾಳ ಒಂದು ರೊಚ್ಚಿಗೆದ್ದಿದ್ದಾರೆ. ಈ ಬಾಗಲಕೋಟೆ ಜಿಲ್ಲೆಯೊಳಗೆ 13 ಕಾರ್ಖಾನೆಗಳು, ಜಿಲ್ಲಾ ಆಡಳಿತ ಮತ್ತು ತಾಲೂಕಾ ಆಡಳಿತ ಮತ್ತು ಈ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡ್ಲಾರ್ಕ ಇವತ್ತು ರೈತರಿಗೆ ಭಾಳ ತೊಂದರೆ ಆಗೈತೆ. ಯಾಕಂದ್ರೆ ಅವ್ರವ್ರು ಮಾಡೋ ಕೆಲಸ ಅವ್ರು ಮಾಡಿಬಿಟ್ರೆ ಎಲ್ಲ ಸರಿ ಆಕತಿ. ಇವತ್ತು ಕಾರ್ಖಾನೆಲಿಂದ ಆಗುವಂಥ ಮೋಸನಂತ ಇವತ್ತು ಎಲ್ಲರೂ ವಿಚಾರ ಮಾಡಿ ನೋಡಾಕ್ಲೆ ಭಾಳ ಒಂದು ಭಾಳ ಭಾರಿ ಅನ್ಯಾಯ, ರೈತರ ಮೇಲೆ ಅನ್ಯಾಯ. ಯಾಕಂದ್ರೆ ಅವರ ಕಾರ್ಖಾನೆ ಮಾಲೀಕರು ಅವ್ರೇನು ಸಾಮಾನ್ಯ ಮನುಷ್ಯರಲ್ಲ, ಒಬ್ಬ ಸರ್ಕಾರದ ಆಡಳಿತದೊಳಗೆ ಹೋದಾರೋ ಮತ್ತು ಸಕ್ಕರೆ ಕಾರ್ಖಾನೆ ಆಡಳಿತದೊಳಗೆ ಹೋದಾರೋ. ಇವ್ರು ರೈತರನ್ನ ಮೋಸ ಮಾಡೋದು ಅವ್ರ ಉದ್ದೇಶ ಆಗೈತಿ. ಹಲವಾರು ಒಂದು 15 ವರ್ಷ ಇಲ್ಲಿ ತನಕ ಕಬ್ಬು ಬೆಳೆಗಾರ ಹೋರಾಟ ಮಾಡ್ಕೊತ ಬರಕತ್ತಿ, ಆದರೂ ನ್ಯಾಯಯುತ ಬೆಲೆ ಕೊಡಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ. ಯಾಕಂದ್ರೆ ಬರೇ ಮೋಸ ಮಾಡೋದ್ರೊಳಗೆ ಅದಾರ. ಅದಕ್ಕೆ ಜಿಲ್ಲಾ ಆಡಳಿತಕ್ಕೆ ನಾವು ಇವತ್ತು ಸರ್ಕಾರಿ ಮಂತ್ರಿಗಳಿಗೆ ಹೇಳ್ತೇವೆ, ಇದ್ರೊಳಗೆ ನೀವು ಮುಖ್ಯ ಪಾತ್ರ ವಹಿಸ್ಕರಿಂದ ರೈತರಿಗೆ ನ್ಯಾಯ ಒದಗಿಸಿಕೊಟ್ರೆ ಸರಿ, ಒದಗಿಸಿಕೊಡದೆ ಹೋದ್ರೆ ಮುಂದೆ ಬರ್ತಕ್ಕಂಥ ಸಂದರ್ಭದೊಳಗೆ ನೀವೇ ನೇರವಾಗಿ ಹೊಣೆಗಾರ ಹಾಕಿರತಕ್ಕಂಥದ್ದು ನಾವು ಸರ್ಕಾರಿ ಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇವೆ, ಇವತ್ತು ಜಿಲ್ಲಾಧಿಕಾರಿಗೆ ಹೇಳಕ್ಕೆ ಇಷ್ಟಪಡ್ತೇವೆ. ಇವತ್ತು ಒಂದೇ ಉದಾಹರಣೆ ಹೇಳ್ಬಿಡ್ತೇವೆ ನಿಮ್ಗೆ. ಒಂದು ಹೋದ ಸಾಲಿಂದ ಹಂಗಾಮಿನೊಳಗ ಇಲ್ಲೇ ಆನಂದ್ ನ್ಯಾಮಗೌಡ ಅವ್ರ ಕಾರ್ಖಾನೆ ಒಳಗ 8 ತಿಂಗಳಾತು ಇಲ್ಲಿ ಕಬ್ಬು ಕಳಿಸಿ ರೈತರು. ಇವತ್ತಿಗೂ 46 ಲಕ್ಷ ರೂಪಾಯಿ ಬಾಕಿ ಐತೆ ಅಂತಕ್ಕಂಥದ್ದು ಹೇಳ್ತಾರಂತ ತಹಸೀಲ್ದಾರ್ ಅವರು. ಇವ್ರಿಗೇನು ಮಾನ ಮರ್ಯಾದೆ ಐತೆ ಅಂತ ಕೇಳ್ತಾನೆ. ನಾವು ಜನಪ್ರತಿನಿಧಿ ಆಗಕ್ಕೂ ಮಾನ ಮರ್ಯಾದೆ ಇಲ್ಲ, ಇವ್ರ ಕಾರ್ಖಾನೆ ನಡ್ಸಕ್ಕೂ ಯೋಗ್ಯರಿಲ್ಲ. ಅದಕ್ಕೆ ಇವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅವತ್ತು ಇವತ್ತು ತಹಸೀಲ್ದಾರ್ಗೆ ಹೇಳ್ಬಿಟ್ಟಿದ್ದೆ ನಾವು, ಆ ಕಾರ್ಖಾನೆ ಹರಾಜು ಮಾಡ್ಕೇರಿಂದ 46 ಲಕ್ಷ ರೂಪಾಯಿ ರೈತರಿಗೆ ಕೊಡ್ಸಪ್ಪ ಅಂತ ಹೇಳಿ ತಹಸೀಲ್ದಾರ್ಗೆ ಹೇಳಿದ್ರೆ ಇನ್ನೂ ಕಾನೂನು ಕ್ರಮ ತಗೋತೀನಿ ಅಂತ ಹೇಳ್ಕೇರಿಂದ ಏನು 8 ತಿಂಗಳಾದರೂ ಏನು ಮಾಡ್ತಾರೆ ಇವ್ರು ತಹಸೀಲ್ದಾರ್ ಅಂತ ನಾ ಕೇಳ್ತೇನೆ. ಅದಕ್ಕೆ ದಯವಿಟ್ಟು ಈ ಜಿಲ್ಲೆದೊಳಗಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಪೂರಾ ಹದಗೆಟ್ಟತಿ. ಈ ಸರ್ಕಾರಿ ಯಾರು ಉಸ್ತುವಾರಿ ಮಂತ್ರಿ ಇರಲಿ, ಸಕ್ರಿಯ ಮಂತ್ರಿ ಆಗಲಿ, ನೇರ ಇವರ ಹೊಣೆಗಾರಕರಂತಕ್ಕಂಥದ್ದು ಸ್ಪಷ್ಟವಾಗಿ ಇವತ್ತಿನ ಹಂಗಾಮಿನೊಳಗ ಈ ಸರಿಯಾದಂಥ ರೇಟ ರೈತರಿಗೆ ಕಬ್ಬಿಗೆ ರೇಟ್ ಕೊಡಿಸಿದ್ರೆ ಸರಿ, ಕೊಡಿಸಿದ ಹೋದ್ರೆ ಹೋರಾಟ ಇಡೀ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ 3 ಜಿಲ್ಲೆದೊಳಗೆ ಉಗ್ರ ಹೋರಾಟ ಆಕತಿ ಅಂತಕ್ಕಂಥದ್ದು. ಇದಕ್ಕೆ ಯಾರು ಹೊಣೆಗಾರ ಕಾರಣ ಹಾಕಾರಂದ್ರೆ ಸರ್ಕಾರಿ ನೌಕರದಾರರು, ಈ ಅಧಿಕಾರಿಗಳು ಮತ್ತು ಈ ನಮ್ಮ ಜನಪ್ರತಿನಿಧಿಗಳನ್ನ ಹೊಣೆಗಾರ ಹಾಕಾರ ಅಂತಕ್ಕಂಥದ್ದು. ಅದಕ್ಕೆ ಶೀಘ್ರದೊಳಗ ಇದನ್ನ ಹಗ್ಗ ಜಗ್ಗಾಟ ಮುಂದುವರಿಯೋದು ಬೇಡ. ಆ ಮಂತ್ರಿಗಳು ಇದನ್ನ ಲೀಡ್ ತಗೊಂಡ್ಕೇರಿಂದ ಸಮಸ್ಯೆ ಬಗೆಹರಿಸಿದ್ರೆ ಸರಿ, ಬಗೆಹರಿಸಿದ ಆಗ್ಲಿಕ್ಕಂದ್ರ ಉಗ್ರ ಹೋರಾಟ ಆಕತಿ ಅಂತ ಹೇಳ್ಕೇರಿಂದ ಅವ್ರಿಗೆ ಎಚ್ಚರಿಕೆ ಕೊಡ್ತೀನಿ ನಾನು.
ರಾಜಕಾರಣ ಮಾಡ್ಲಾಕತ್ತಾರ, ಆಮೇಲೆ ರೈತರನ್ನ ಲೂಟಿ ಮಾಡುವಂಥ ಕೆಲಸ ಭಾಳ ದಿವಸದಿಂದ ಮಾಡ್ಕೊಂಡು ಬಂದಾರೆ. ಈ ಭಾಗದಲ್ಲಿ ಹೆಚ್ಚಾಗಿ ಕಬ್ಬು ಬೆಳೆಯೋದ್ರಿಂದ ಒಂದು ಕಾಲದಾಗ ಹೆಚ್ಚು ಕಬ್ಬು ಹೆಚ್ಚಾಗಿ ನಮ್ಮ ಕಬ್ಬು ಒಣಗ್ತೈತೆ ಅನ್ನುವಂಥ ಆತಂಕದೊಳಗೆ ರೈತರು ಇವರು ಕಬ್ಬು ಪೂರೈಕೆ ಮಾಡ್ತಿದ್ರು, ನನ್ನ ಮುಂದೆ ನಾ ಮುಂದೆ ನೀ ಮುಂದೆ ಅಂತೇಳಿ. ಇವತ್ತು ಶಾರ್ಟೇಜ್ ಐತಿ, ಎಕರೆಗೆ 30 ಟನ್ನು 25 ಟನ್ನು ಕಬ್ಬು ಬೆಳಿಲತ್ತೈತಿ. ಇಂಥ ಇದ್ರೊಳಗೆ ಕೇವಲ ಹಾಕಿದಂಥ ಖರ್ಚು ಕೂಡ ವಾಪಸ್ ಬರುವಲ್ದಾಗಿದೆ. ಅದಕ್ಕೋಸ್ಕರ ಅದನ್ನು ಗಮನಕ್ಕೆ ತಗೊಂಡು ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ವೈಜ್ಞಾನಿಕವಾದಂಥ ಬೆಲೆ ಕೊಡಬೇಕು. ವೈಜ್ಞಾನಿಕವಾದ ಬೆಲೆ ಕೊಡಬೇಕು ಅಂತಂದ್ರೆ ರೈತರ ಕಷ್ಟಗಳನ್ನ ಕೇಳಬೇಕು. ಎಷ್ಟು ಗೊಬ್ಬರ ರೇಟ್ ಎಷ್ಟೈತಿ, ಇಳುವರಿ ಎಷ್ಟು ಬರ್ಲಾಗ್ತೈತಿ, ಅದನ್ನೆಲ್ಲ ಇದು ಮಾಡಿದ್ರೆ 4,000 ಕನಿಷ್ಠ ಬೆಲೆ ಕೊಡಬೇಕು. ದೊಡ್ಡವರಾಗ್ಯಾರ, ಮಾಫಿಯಾ ಐತಿ, ಇದ್ರಾಗ ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಒಡೆಯರ್ ಅದಾರ. ಅವರು ಒಂದೊಂದು ಪಕ್ಷಕ್ಕೆ, ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಚುನಾವಣೆ ಬಂದಂಥ ಸಂದರ್ಭದೊಳಗೆ ಅವ್ರೇನಪ್ಪ ಅಂದ್ರೆ ಪಾರ್ಟಿ ಫಂಡ್ ತಗೊಳಂಗಿಲ್ಲ. ಇವರೇ ಇನ್ನೊಬ್ರಿಗೆ ಫಂಡ್ ಕೊಟ್ಟು ಇನ್ನೊಬ್ರನ್ನ ಗೆಲ್ಸ್ಲಕ್ಕೂ ಖರ್ಚು ಕೊಟ್ಟು ಅವರಿಗೆ ಸೂಟ್ ಕೇಸ್ ಕೊಟ್ಟು ಚುನಾವಣೆಯನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಸೂಟ್ ಕೇಸ್ ಇಸ್ಕೊಂಡಿರ್ತಾರಲ್ಲ, ಆ ಕಾರಣಕ್ಕೆ ಅವರು ಇವ್ರ ಮೇಲೆ ಒತ್ತಡ ಹಾಕ್ಬಾರ್ದು. ಅದೇ ಒಂದು ಲಾಭ. ಬೆಲೆ ನಿಗದಿ ಬೇಗ ಆಗಲಿಲ್ಲ ಅಂತಂದರೆ ಉಗ್ರ ಸ್ವರೂಪದ ಹೋರಾಟ ಆಗ್ತೈತಿ. ಆ ಹೋರಾಟಕ್ಕೆ ಏನಪ್ಪ ಅಂದ್ರೆ ಏನಾದರೂ ಹೆಚ್ಚು ಕಡಿಮೆ ಆದರೆ, ಕಾನೂನು ಸುವ್ಯವಸ್ಥೆ ಹಾಳಾದರೆ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಈ ಸಕ್ರಿ ಫ್ಯಾಕ್ಟ್ರಿ ಮಾಲೀಕರೇ ಕಾರಣ ಆಗ್ತಾರೆ ಅನ್ನುವಂಥ ಸ್ಪಷ್ಟವಾದಂಥದ್ದು ಹೇಳ್ತೀವಿ. ಯಾಕಂದರೆ ರೈತರು ರೊಚ್ಚಿಗಿದ್ದಾರೆ. ರೈತರಿಗೆ ಭಾಳ ಕಷ್ಟ ಐತಿ ಇವತ್ತು. ಸುಸೈಡ್ ಮಾಡ್ಕೊಳ್ಳುವಂಥ ಹಂತದೊಳಗಿದಾರೆ. ಅಂಥ ಹಂತದೊಳಗಿದ್ದಾಗ ಈಗ ಅವ್ರ ನೆರವಿಗೆ ಸರ್ಕಾರ ಬರಬೇಕು. ಬರಲಿಲ್ಲ ಅಂದ್ರೆ ರೈತ ರೊಚ್ಚಿಗೆದ್ದು ತಾವ್ಯಾಕೆ ಸಾಯ್ತಾನ, ಏನಾದರೂ ಅನಾಹುತ ಆಗುವಂಥ ಚಾನ್ಸ್ ಐತಿ. ಅದಕ್ಕೋಸ್ಕರ ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು, ಅದಕ್ಕೆ ಅವಕಾಶ ಕೊಡಬಾರ್ದು, ರೈತರಿಗೆ ಯೋಗ್ಯವಾದ ಬೆಲೆಯನ್ನು ಕೊಡಬೇಕು. ಯಾಕೆ ಮಾತು ನಾವು ಹೇಳ್ತೀವಪ್ಪ ಅಂತಂದ್ರೆ, ಸಕ್ರೆ ಫ್ಯಾಕ್ಟ್ರಿ ಮಾಲೀಕರು ವರ್ಷ ಇದನ್ನ ಹೇಳ್ತಾರೆ, ಮತ್ತೊಂದು ಮತ್ತೊಂದು ಫ್ಯಾಕ್ಟ್ರಿ ಕಟ್ಲಾಕ್ತಾರೆ. 2000, 3000 ಕ್ರಷಿಂಗ್ದಿಂದ ಆರಂಭ ಆದಂಥ ಫ್ಯಾಕ್ಟ್ರಿಗಳು ಇವತ್ತು 25,000, 30,000, 40,000 ಕ್ರಷಿಂಗ್ ಮಾಡುವಂಥ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಾಗ್ಯಾವ. ಅದು ಅಲ್ಲದೆ ಸಂಖ್ಯೆ ಕೂಡ ಹೆಚ್ಚಾಗ್ಯಾವ, ಫ್ಯಾಕ್ಟ್ರಿ ಸಂಖ್ಯೆ ಕೂಡ ಅವ್ರದ್ದೇ ಮಾಲೀಕತ್ವದಲ್ಲಿ. ಹಂಗಾಗಿ ಅವ್ರಿಗೇನು ಲಾಸ್ ಇಲ್ಲ. ಚುನಾವಣೆ ಬಂದಾಗ ನೂರಾರು ಕೋಟಿ ಖರ್ಚು ಕೂಡ ಮಾಡ್ತಾರೆ. ರೈತರು ಲಾಸ್ ಅದಾರ. ರೈತರನ್ನ ಎತ್ತಿ ಹಿಡಿಯುವಂಥ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲ ಅಂತಂದ್ರೆ ಸುವ್ಯವಸ್ಥೆ ಹಾಳಾಗ್ತೈತೆ ಅಂತ ನೇರವಾಗಿ ನಾವು ಹೇಳ್ತೀವಿ.